ಜುಲೈ ಮೂರರಂದು ವಿಧಾನಸೌಧದಲ್ಲಿ ನಡೆದ ಸಭೆಯ ನಿರ್ಣಯದಂತೆ ಡೀಮ್ಡ್ ಫಾರೆಸ್ಟ್ ಪಟ್ಟಿ ಪರಿಷ್ಕರಿಸಲು ಗ್ರಾಮ ಲೆಕ್ಕಿಗರು ಮತ್ತು ರಾಜಸ್ವ ನಿರೀಕ್ಷಕರಿಗೆ ಸೂಚನೆ ನೀಡುವಂತೆ ಮತ್ತು ಅರಣ್ಯ ವ್ಯವಸ್ಥಾಪನಾ ಅಧಿಕಾರಿಗಳು ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಸರ್ಕಾರ ನೀಡಿರುವ ಮಾರ್ಗದರ್ಶನದಂತೆ ರೈತರು, ಬಗರ್ ಹುಕುಂ ಸಾಗುವಳಿದಾರರು, ಸರ್ಕಾರಿ ಕಟ್ಟಡಗಳು, ಆಶ್ರಯ ನಿವೇಶನ ಸೇರಿದಂತೆ ಅಗತ್ಯ ಬಳಕೆಗೆ ಬೇಕಾಗುವ ಪ್ರದೇಶಗಳನ್ನು ಗುರುತಿಸಿ ಘೋಷಿತ ಸರ್ವೆ ನಂಬರುಗಳ ಪ್ರದೇಶಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಸರ್ಕಾರಕ್ಕೆ ವರದಿ ನೀಡುವಂತೆ ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿ ಅಧ್ಯಕ್ಷರಾದ ವಿಜಯ್ ಕುಮಾರ್ ಒತ್ತಾಯಿಸಿದ್ದಾರೆ.
ಕಳೆದ ಜುಲೈ ಮೂರನೇ ತಾರೀಕು ವಿಧಾನಸೌಧದಲ್ಲಿ ಏನು ಮಂತ್ರಿಗಳ ಮಧ್ಯೆ ಒಂದು ಮೀಟಿಂಗ್ ಆಯಿತು, ಚರ್ಚೆ ಆಯಿತು. ಆ ಚರ್ಚೆಯಲ್ಲಿ ಬಹಳಷ್ಟು ಒಳ್ಳೆಯ ವಿಚಾರಗಳು ಬಂದು, ಆದರೆ ಆ ಯಾವ ವಿಚಾರಗಳು ಇಲ್ಲಿ ತನಕ ಇಂಪ್ಲಿಮೆಂಟ್ ಆಗಿದ್ದು ಕಾಣಲಿಲ್ಲ. ಇದು ನಮಗೆ ಬಹಳ ಬೇಸರ ತಂದಿದೆ. ಈಗ ಒಂದು ಒಳ್ಳೆಯ ವಿಷಯ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಒಂದು ಚೆಕ್ ಲಿಸ್ಟನ್ನು ಈಗಾಗಲೇ ಸರ್ಕಾರ ಕಳಿಸ್ಕೊಟ್ಟಿದೆ ಎಫ್ ಎಸ್ ಒಗಳಿಗೆ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ಸ್ಗಳಿಗೆ. ಇದರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವೇನು ಕೇಳಿದ್ವಿ, ಯಾವ ವರ್ಷದಲ್ಲಿ ಸೆಕ್ಷನ್ ಫೋರ್ ಒನ್ ಆಯಿತು, ಅದರಲ್ಲಿ ಎಷ್ಟು ಜನ ಸೆಕ್ಷನ್ ಫೋರ್ ಒನ್ ಆಗೋಕ್ಕಿಂತ ಮುಂಚೆ ಎಷ್ಟು ಜನ ಸಾಗುವಳಿ ಮಾಡ್ಕೊಂಡಿದ್ರು, ಎಷ್ಟು ಜನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಎಷ್ಟು ಜನ ಅನಧಿಕೃತ ಸಾಗುವಳಿಯಲ್ಲಿದ್ದಾರೆ, ಶಾಲೆ ಕಾಲೇಜು ಹಾಗೂ ಇತರೆ ಸರ್ಕಾರಿ ಉದ್ದೇಶಗಳಿಗೆ ಎಷ್ಟು ಜಾಗ ಬೇಕಾಗ್ತದೆ, ಈ ಎಲ್ಲ ಮಾಹಿತಿಗಳನ್ನು ಸಮೇತ ನಾವು ಕೇಳಿದ ಅಷ್ಟು ವಿಚಾರಗಳನ್ನು ಇವತ್ತು ಮಾಹಿತಿಯನ್ನು ಸರಿ ಇದೆಯಾ ಒಂಚೂರು ಚೆಕ್ ಮಾಡಿ ಅಂತೇಳಿ ಈ ಚೆಕ್ ಲಿಸ್ಟನ್ನು ಕಳಿಸಿ ಈಗಾಗಲೇ ಒಂದು ತಿಂಗಳು ಆಗೋಯ್ತು. ಆದರೆ ಈ ಬಗ್ಗೆ ಎಫ್ ಎಸ್ ಒಗಳು ಈ ರೀತಿಯಲ್ಲಿ ಯಾವುದೇ ರೀತಿಯ ಕಾರ್ಯನಿರ್ವಹಿಸದಲೆ ಕೇವಲ ಅವರ ಮೂಗಿನ ನೇರಕ್ಕೆ ಮತ್ತೆ ಮತ್ತೆ ಅವರು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಲೆಟರ್ ಬರೀತಕ್ಕಂಥದ್ದು, ಸ್ಪಾಟಿಗೆ ಬರ್ದಲೆ ರೈತರ ಜಮೀನುಗಳಿಗೆ ಇವರು ಕಾಲಿಡ್ದಲೆ ಇಲ್ಲೇ ಕೂತ್ಕೊಂಡು ಡಿಸಿಷನ್ನ ಬರೀತಕ್ಕಂಥ ಕೆಲಸವನ್ನು ಇವತ್ತು ಎಫ್ ಎಸ್ ಒಗಳು ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇದಕ್ಕಾಗಿ ನಾವು ಇವರ ವಿರುದ್ಧ ಎಫ್ ಎಸ್ಗಳು ಎಫ್ ಎಸ್ ಒಗಳ ವಿರುದ್ಧ ನಾವು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಈಗಾಗಲೇ ನಿರ್ಧಾರವನ್ನು ಮಾಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಗಡಿಯಿಂದ ಐದು ಕಿಲೋಮೀಟರ್ ವ್ಯಾಪ್ತಿಯೊಳಗಿರುವ ಮಂಜೂರಾತಿಗಳನ್ನು ಕಾರಣ ಕೇಳಿ ನೋಟಿಸ್ ನೀಡುತ್ತಿರುವ ಕ್ರಮಗಳನ್ನು ಸಮಿತಿ ಖಂಡಿಸುತ್ತದೆ ಎಂದರು.
ಕೃಷ್ಣ ಬೈರೇಗೌಡರಿಗೆ ಎರಡು ಸಾರಿ ಗಮನಕ್ಕೆ ತಂದಿದ್ದೀವಿ, ಅವರು ಇದನ್ನು ಪರಿಗಣಿಸಿ ಅಂತಕ್ಕಂಥದ್ದು. ಇದರಲ್ಲಿ ಸಾವಿರಾರು ಜನ ರೈತರು ಭೂಮಿಗೆ ಯಾವುದೇ ರೀತಿ ಅದು ಅವ್ರಿಗೆ ಅಲಿನೇಷನ್ ಮಾಡೋಕ್ಕಾಗೋದಿಲ್ಲ, ಅವ್ರಿಗೆ ಯಾವುದೇ ವ್ಯವಹಾರ ಮಾಡೋಕ್ಕಾಗೋದಿಲ್ಲ. ಬೋರ್ಡ್ ಮಾಡಲಿಕ್ಕೂ ಇವತ್ತು ಐದು ಕಿಲೋಮೀಟರ್ ಒಳಗೆ ಬರ್ತಾ ಇದೆ ನಿಮ್ಮದು ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಸಮಸ್ಯೆಗಳಿರೋದ್ರಿಂದ ಆ ಭೂಮಿ ಮೇಲೆ ಯಾವುದೇ ವ್ಯವಹಾರ ಮಾಡ್ಲಿಕ್ಕಾಗ್ದಲೆ ಇವತ್ತು ಜನ ತತ್ತರಿಸ್ತಾ ಇದ್ದಾರೆ. ಇದು ಅದರ ಸಮಸ್ಯೆ ಆಗಿದೆ. ಸೊ ಇದಕ್ಕೆ ನಾವು ಆಲ್ರೆಡಿ ಈಗ ಹೇಳಿದ್ವಿ, ನಾವು ನಡ್ಬೇಕಾದ್ರೆ ಯಾವ ಥರ ನಡ್ತಾರೆ, ಅದ್ರ ಅಳತೆ ಏನು ತಗೊಳ್ತಾರೆ, ನೇರವಾಗಿ ತಗೊಳ್ತಾರೆ, ಬಟ್ ಕಿಲೋಮೀಟರ್ ವೈಸ್ ಬರ್ತದೆ. ಆ ರೀತಿಯಲ್ಲಿ ನೀವು ತಗೊಂಡಿದ್ದೆ ಆದರೆ ನಮ್ಮ ಜನರಿಗೆ ತೊಂದರೆ ಆಗೋದಿಲ್ಲ, ಆ ರೀತಿ ತಗೊಳ್ಳಿ. ಮತ್ತು ಅದಕ್ಕಿಂತ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನೀವು ಹೆಂಗೆ ಕೊಟ್ಟರೋ ಹೇಗೆ ಕೊಟ್ಟರೋ ಗೊತ್ತಿಲ್ಲ, ಈಗಾಗಲೇ ಕೊಟ್ಬಿಟ್ಟಿದ್ದೀರ. ಈ ಕೊಟ್ಟಿರ್ತಕ್ಕಂಥ ಭೂಮಿಗಳಿಗೆ ಮತ್ತೆ ನೀವು ನೋಟಿಸ್ ಕೊಟ್ಟು ನೀವು ಹೆಂಗೆ ತಗೊಂಡ್ರಿ ಏನು, ಅವನ ಅಜ್ಜನ ಕಾಲದಲ್ಲಿ ತಗೊಂಡಿರ್ತಾನೆ, ಮೊಮ್ಮಗ ಹೋಗಿ ಏನು ಉತ್ತರ ಕೊಡ್ತಾನೆ ಈಗ? ಈ ಪರಿಸ್ಥಿತಿಯಲ್ಲಿರೋದ್ರಿಂದ ಯಾವುದು ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಕೊಟ್ಟ ಕೊಟ್ಟಾಗಿದೆ, ಅವರು ಅದರಲ್ಲಿ ಜೀವನ ಕಟ್ಕೊಂಡಿದ್ದಾರೆ. ಹಕ್ಕುಪತ್ರ ಕೊಡಿ ಅಂತ ನಾವು ಯಾರಿಗೂ ಹೊಸಬ್ರಿಗೆ ಹೇಳ್ತಾ ಇಲ್ಲ. ಕೊಟ್ಟು ಈಗ ಜೀವನ ಕಟ್ಕೊಂಡಿರೋರಿಗೆ ಯಾವುದೇ ತೊಂದರೆಯನ್ನು ಕೊಡದಲೆ ಯಥಾಸ್ಥಿತಿಯಲ್ಲಿ ಹಾಗೆ ಮುಂದುವರಿತಾರೆ. ಅವರು ಆ ಭೂಮಿ ಮೇಲೆ ಏನೇನು ಟ್ರಾನ್ಸಾಕ್ಷನ್ ಮಾಡಬೇಕು ಎಲ್ಲದಕ್ಕೂ ಅವಕಾಶ ಕೊಡಬೇಕು ಅಂತ ಹೇಳಿ ನಮ್ಮ ಸಮಿತಿ ಒತ್ತಾಯ ಮಾಡ್ತಾ ಇದೆ. ನವೆಂಬರ್ ತಿಂಗಳೊಳಗೆ ನಮ್ಮ ರಾಜ್ಯದ ಏನು ಎಲ್ಲ ಡೀಮ್ಡ್ ಫಾರೆಸ್ಟಿನ ಪರಿಷ್ಕೃತ ಪಟ್ಟಿಯನ್ನು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಬೇಕು. ಆದರೆ ಇವತ್ತಿನ ತನಕ ಇದನ್ನ ಹಲವಾರು ಬಾರಿ ಅವ್ರ ಗಮನಕ್ಕೆ ತಂದಿದ್ವಿ, ಜಿಲ್ಲಾ ಮಂತ್ರಿ ಗಮನಕ್ಕೆ ತಂದಿದ್ವಿ. ಮೊನ್ನೆ ಮೂರನೇ ತಾರೀಕು, ಜುಲೈ ಮೂರನೇ ತಾರೀಕು ವಿಧಾನಸೌಧದಲ್ಲಿ ನಡೆದ ಮೂರು ಜನ ಮಂತ್ರಿಗಳ ಎದುರುಗಡೆ ಎಲ್ಲ ಎಮ್ ಎಲ್ ಎಗಳಿದ್ದಾಗ ಎಲ್ಲ ಅಧಿಕಾರಿಗಳ ಎದುರುಗಡೆ ಮನವಿಯನ್ನ ಮಾಡಿದ್ವಿ. ಅವ್ರು ಆಯ್ತು ಅಂತ ಹೇಳಿದ್ರು. ಇಲ್ಲಿ ತನಕ ಯಾವುದೇ ರೀತಿಯ ಗ್ರಾಮ ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ಹೋಗಿಲ್ಲ, ನೀವು ಪರಿಷ್ಕರಣೆ ಮಾಡಿ ಅಂತ. ಇದೇನಾದ್ರೂ ಇನ್ನು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಇವರು ತರಾತುರಿಯಾಗಿ ಕೂತಲ್ಲೇ ಹಾಕಿದ್ದೆ ಆದ್ರೆ ಮತ್ತೆ ನೂರಾರು ವರ್ಷದ ಸಮಸ್ಯೆಗಳು ಹಾಗೆ ಜಟಿಲವಾಗಿ ಕೂತ್ಕೊಳ್ತದೆ. ಒಂದು ಸಾರಿ ಸುಪ್ರೀಂ ಕೋರ್ಟಿಗೆ ಹೋಗಿ ಅಫಿಡವಿಟ್ ಬಿತ್ತು ಅಂದ್ರೆ ಮತ್ತೆ ಚೇಂಜಸ್ ಮಾಡ್ಲಿಕ್ಕೆ ಅವಕಾಶನೇ ಆಗೋದಿಲ್ಲ. ಈಗಾಗಲೇ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಈ ಬಗ್ಗೆ ಹೋದ ತಿಂಗಳಲ್ಲಿ ನಾವು ಲೆಟರ್ ಕೊಟ್ಟು ಮನವಿಯನ್ನ ಮಾಡಿದ್ದೀವಿ. ದಯಮಾಡಿ ಅಧಿಕಾರಿಗಳಿಗೆ ನಿಯೋಜನೆ ಮಾಡಿ ಅವರಿಗೆ ಡೈರೆಕ್ಷನ್ ಕೊಡಿ, ಎಲ್ಲೆಲ್ಲಿ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಜನ ಇದ್ದಾರೆ, ಏನು ಅವತ್ತು ಚರ್ಚೆ ಆಯಿತು ಸರ್ಕಾರದ ಮಟ್ಟದಲ್ಲಿ, ಜನ ಇದ್ರೆ ಬಿಟ್ಕೊಡ್ಬೇಕು, ಗುರುತು ಮಾಡಬೇಕು, ಶಾಲೆ ಇದ್ರೆ ಗುರುತು ಮಾಡಬೇಕು, ದನಕರ ಮೇಯ್ಲಿಕ್ಕೆ ಜಾಗ ಗುರುತು ಮಾಡಬೇಕು, ಆಶ್ರಯ ನಿವೇಶನಕ್ಕೆ ಗುರುತು ಮಾಡಬೇಕು ಅಂತ ಏನೆಲ್ಲ ತೀರ್ಮಾನ ಆಯಿತು ಅದರಂತೆ ತಾವು ಕಳಿಸಿ ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಡಿ ಅಂದರೆ ನಮ್ಗೆ ಆ್ಯಪ್ ರೆಡಿ ಆಗಿಲ್ಲ ಅಂತ ಇವತ್ತು ಡಿ ಸಿ ಅವರು ನಮಗೆ ಆ ಥರ ಉತ್ತರ ಕೊಡ್ತಾ ಇದ್ದಾರೆ. ಸೊ ಇದು ಅವಕಾಶಗಳು ಬಂದರೂ ಸಹ ರೈತರಿಗೆ ಅನುಕೂಲ ಮಾಡಲಿಕ್ಕೆ ಇವತ್ತು ನಮ್ಮ ಅಧಿಕಾರಿ ವರ್ಗದವರು ಆ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ. ಇದನ್ನು ನಾವು ಖಂಡಿಸ್ತೀವಿ ನಾವು.
ಸುದ್ದಿಗೋಷ್ಠಿಯಲ್ಲಿ ಸಂಚಾಲಕರಾದ ಕೆಕೆ ರಘು, ಪೂರ್ಣೇಶ್ ಮೈಲಿಮನೆ, ಕಳಸಪ್ಪ, ರವಿಕುಮಾರ್, ಈಶ್ವರ್, ಚಂದನ್ ಕುಮಾರ್, ಕುಮಾರಸ್ವಾಮಿ ಉಪಸ್ಥಿತರಿದ್ದರು.